ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಷಯ ಏನಂತಂದ್ರ ಸದಲಗದ ದರಿದೇವರಜ್ಜರ ಪುಣ್ಯಕ್ಷೇತ್ರದಲ್ಲಿ ಬಂದಿದ್ದೀನಿ. ಈ ಪುಣ್ಯಕ್ಷೇತ್ರ ಹೆಂಗಂತ ಕೇಳಿದ್ರ ಸಾವಿರಾರು ಪಲ್ಲಕ್ಕಿಗಳ ಮತ್ತು ಸಾವಿರಾರು ಕುಂಭಮೇಳದೊಂದಿಗೆ ಕುಂಭಮೇಳದೊಂದಿಗೆ ವರ್ಷದಲ್ಲಿ ಒಂದು ಜಾತ್ರೆ ನಡೀತಾ, ಬಹಳ ಭರ್ಜರಿಯಾಗಿ ಜಾತ್ರೆ ನಡೀತಾ. ಆ ಜಾತ್ರೆ ಕೂಡ ನಮ್ಮ ಪೈಲ ಹಿಡಿಯೋದ್ರಲ್ಲಿ ನಾನು ನಿಮ್ಗೆ ತಿಳಿಸಿದ್ದೀನಿ. ಅದಾದ ನಂತರ ಮತ್ತು ದರಿದೇವರ ಅಜ್ಜರ ಹುಟ್ಟದ ಹಬ್ಬ ಕೂಡ ಇರುತ್ತೆ, ಅದು ಆಗಸ್ಟ್ ತಿಂಗಳಲ್ಲಿ. ಅದು ಕೂಡ ಬಹಳ ಭರ್ಜರಿಯಾಗಿ ನಡೀತದ. ಅದನ್ನು ಕೂಡ ನಿಮ್ಗೆ ತೋರಿಸಿದ್ದೀನಿ ಮತ್ತು ನೆಕ್ಸ್ಟ್ ಕೂಡ ತೋರಿಸ್ತಾ ಇರ್ತೀನಿ. ಮತ್ತು ಈ ದರಿದೇವರ ಪುಣ್ಯಕ್ಷೇತ್ರದಲ್ಲಿ ಈ ಭಕ್ತರ ಕಷ್ಟಗಳನ್ನ ಪರಿಹರಿಸುತ್ತಾ ಇಲ್ಲಿ ಭಕ್ತರಿಗೆ ಸಾಕಷ್ಟು ಒಂದು ಬಡವರಿಗೆ, ಬಗ್ಗರಿಗೆ ಮತ್ತು ಇಲ್ಲಿ ಬರ್ತಕ್ಕಂಥ ಯಾವುದೋ ಒಂದು ಕಷ್ಟ ಬಂದರೂ ಕೂಡ ಬೇಗ ಬಂದು ಇಲ್ಲಿ ದರಿದೇವರಜ್ಜರ ಕರ್ತರ್ ಗದ್ದಿಗೆ ಬಂದು ನಮಸ್ಕಾರ ಮಾಡಿ ದರಿದೇವರಜ್ಜರಿಗೆ ಕೇಳ್ಕೊಂಡ್ರು ಅಂತಂದ್ರ ಏನದ ಏನಿಲ್ಲ ಅಂತಂದ್ರ ಕಷ್ಟಗಳನ್ನ ನೇರವಾಗಿ ಹೇಳುವಂತ ಒಂದು ವ್ಯವಸ್ಥೆ ಮಾಡ್ತಾರ. ಅದಾದ ನಂತರ ಈ ಶಿವಸ್ಥಾನದೊಳಗೆ ಸೇವೆಯನ್ನ ಸಲ್ಲಿಸುತ್ತಾ ಮತ್ತೆ ಈ ಭಂಡಾರದ ಒಡೆಯನು ಭಕ್ತಿಯೊಳಗೆ ಕೂಡ ತಮ್ಮ ಸೇವೆಯನ್ನ ಸಲ್ಲಿಸುತ್ತಾ ಇದೇ ಪ್ರಕಾರ ಈ ದೇಶದ ಬೆನ್ನೆಲುಬಾಗಿರ್ತಕ್ಕಂಥ ರೈತರ ಅಂದ್ರೆ ರೈತರ ಸಂಘಟನೆ ಒಳಗೆ ತಮ್ಮ ರೈತರ ಹೋರಾಟಗಳನ್ನ ಮತ್ತು ರೈತರಿಗೆ ಎಲ್ಲೇ ಅನ್ಯಾಯ ಆಗ್ಲಿ, ರೈತರಿಗೆ ಯಾವುದೇ ರೀತಿ ತೊಂದರೆ ಆದ್ರೂ ಕೂಡ ಅಲ್ಲಿ ನೇರವಾಗಿ ಹೋಗಿ ನಿಂತು ಅಲ್ಲಿ ರೈತರ ಕಷ್ಟಗಳನ್ನ ಕೇಳಿ ಪರಿಹರಿಸುವಂತ ಹೊಂದಿರತಕ್ಕಂಥ ದರಿದೇವರಾಜ ಆಗಿರ್ತಕ್ಕಂಥ ಉತ್ತರ ಕರ್ನಾಟಕದ ಕರ್ನಾಟಕ ಹಸಿರು ಸೇನಾ ಗೌರವ ಅಧ್ಯಕ್ಷ ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ ದರಿದೇವರ ಅಜ್ಜರ ಜೊತೆ ನಾವು ಇವತ್ತು ಸಣ್ಣ ಚರ್ಚೆನ ಮಾಡ್ತಾ ಹೋಗ್ತಾ ಇರ್ತೇವೆ. ಆ, ನಿಮ್ಮೆಲ್ಲರ ಆಶೀರ್ವಾದ ಇರ್ಲಿ. ಆ, ಇದೇ ರೀತಿ ಈ ರೈತರ ಬಗ್ಗೆ ಹೋರಾಟಗಳು ಎಲ್ಲಿಂದ ಪ್ರಾರಂಭ ಆಯ್ತು, ಏನಾಯ್ತು, ಈ ಅನ್ಯಾಯಗಳ ವಿರುದ್ಧ ಹೋರಾಟಗಳು ಕೂಡ ಸಾಕಷ್ಟು ಮಾಡ್ತಿರ್ತಾರ. ಯಾಕಂತಂದ್ರ ರೈತರಿಗೆ ಕೆಲವೊಂದ್ ಕಡೆ ಕರೆಂಟ್ ಕಟ್ ಆಗಿರ್ತದೆ, ಕೆಲವೊಂದ್ ಕಡೆ ಕಬ್ಬಿನ ಬಿಲ್ಲು ನಿಂತಿರ್ತದ, ಕೆಲವೊಂದ್ ಕಡೆ ಪರಿಹಾರ ಕೂಡ ನಿಂತಿರ್ತದ ಅನ್ನೋಂಥ ವಿಷಯಗಳಲ್ಲ. ಅದನ್ನೆಲ್ಲ ಹೋರಾಟಗಳ ಮೂಲಕ ಇಲ್ಲಿ ರೈತರಿಗೆ ನ್ಯಾಯ ಕೊಡಿಸುವಂತ ಒಂದು ವ್ಯವಸ್ಥೆ ಮಾಡ್ತಕ್ಕಂಥ ದರಿದೇವರಾಜರ ಜೊತೆ ಮಾತಾಡಿ ಅವರ ಜೀವನದ ಆಗು ಹೋಗುಗಳ ಬಗ್ಗೆ ನಾವು ತಿಳ್ಕೊಂಡು ನಿಮ್ಗೆ ತಿಳಿಸುವಂತ ಒಂದು ಪ್ರಯತ್ನ ಮಾಡ್ತಾ ಇದ್ವಿ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ನಮಸ್ಕಾರ. ದೇವಸ್ಥಾನ ಜೊತೆ ನೀವು ಸಂಘಟನೆ ತಿರುಗಾಡಬೇಕು. ಈ ಕಡೆ ಕೆಲವೊಂದು ರೈತರ ಹೋರಾಟ ಒಳಗೂ ಕೂಡ ನೀವು ಎಂಟ್ರಿಯನ್ನ ಕೊಟ್ಟಿದ್ದೀರಿ. ಎಷ್ಟು ವರ್ಷದಿಂದ ಈ ರೈತರ ಪರ ಹೋರಾಟಗಳನ್ನು ನೀವು ಪ್ರಾರಂಭ ಮಾಡಿದ್ರಿ ಅಂತ?
ಮೊದಲನೇದ ದರಿದೇವರಿಗೆ ವಂದನೆ ಮಾಡುತ್ತಾ, ನಾವು ಸುಮಾರು ಎರಡು ಮೂರು ವರ್ಷ ರೈತರ ಸೇವಾ ಮಾಡ್ತೇವೆ. ರೈತರಿಗೆ ನಮ್ಮ ದೇಶದಾಗ ಅನ್ಯಾಯ ಭಾಳ ಆಗ್ತೈತಿ, ಅದಕ್ಕೆ ಸಲಹೆ ಕೊಡ್ಕೋತ ನಡೆದೆವು. ಮತ್ತು ಮುಂದೆ ಒಂದಿನ ರೈತರ ಬೆಲೆ ಇಡೀ ರಾಜಕಾರಣಕ್ಕೆ ಒಂದಿನ ಗೊತ್ತಾಗೋದೈತಿ. ಮತ್ತು ನಮ್ಮ ತಾಲೂಕೊಳಗೆ ಎಮ್ ಎಲ್ ಎ ಇಲ್ದ ದೇಶ ರೈತರ ವತಿಯಿಂದ ನಡಿಬೋದು, ನಮ್ಮ ಪ್ರಧಾನಮಂತ್ರಿ ಇಲ್ದ ನಡಿಬೋದು, ಒಂದು ಹಳ್ಳಿ ಒಳಗೊಂದು ಮೆಂಬರ್ ಇಲ್ದ ನಡಿಬೋದು. ನಮ್ಮ ರೈತ್ರಿಗೆ ಬೆಳೆದಂಥ ಬೆಳೆ ಯಾರೂ ಕೊಡ್ತಾ ಇಲ್ಲ. ಅದನ್ನು ಕಷ್ಟ ನೋಡಿದ ಮಟ್ಟಿಗೆ ನಾವು ಸಂಘಟನೆ ಸೇರಿ ರೈತರಿಗೆ ಭಾಳಷ್ಟು ಸೇವಾ ನಮ್ಮ ಕೈಲಿ ಆದಟ್ಟು ಮಾಡ್ಕೋತ ನಡೆದೆವು. ಆ ದರಿದೇವನ ಆಶೀರ್ವಾದದಿಂದ ಅವ್ರಿಗೂ ಒಳ್ಳೇದಾಗಲಿ, ನಮಗೂ ಒಳ್ಳೇದಾಗಲಿ. ಮತ್ತು ರೈತರ ಬೀದಿ ಬೀದಿ ತಿರುಗಾಡೋರಿಗೆ ರೆಸ್ಪಾನ್ಸ್ ಕೊಡ್ತಾ ಇಲ್ಲ, ರಾಜಕಾರಣ ಕೊಡ್ತಾ ಇಲ್ಲ, ಅದು ಒಂದು ಟೇಷನ್ ಕೊಡ್ತಾ ಇಲ್ಲ, ಅದು ಒಂದು ಎಮ್ ಎಲ್ ಎ ಕೊಡ್ತಾ ಇಲ್ಲ. ಅದಕ್ಕೆ ನಮ್ಮ ಧ್ಯಾನ ಒಟ್ಟು ರೈತರಿಗೆ ಬೆಳೆ ಬೆಳೆದಂಥ ಬೆಲೆ ಸಿಗಬೇಕು ಅನ್ನೋದು ಒಂದು ಪ್ರತಿಜ್ಞೆ. ಆದರೂ ನಾವು ಆಗಲಿ ನಮ್ಮ ಗಣೇಶ್ ಶೇರ್ಗೇರಿ ಆಗಲಿ, ನಮ್ಮ ಬಾಬು ಗೌಡ್ರಾಗಲಿ, ಅಥವಾ ನಮ್ಮ ಮೊರಾರಿ ಆಗಲಿ, ನಾವೆಲ್ಲರೂ ರೈತರ ಬೆನ್ನು ಹತ್ತಿದೆವು, ರೈತರ ಸೇವಾ ಮಾಡ್ತೇವೆ. ನಮ್ಮ ಜೀವ ಇರಿಸ್ದಾಗ ರೈತರ ಪರವಾಗಿ ಹೋರಾಟ ಮಾಡ್ತೇವೆ. ನಾವು ರೈತರ ಬದಲು ಅನ್ಯಾಯ ಆಗೋದಕ್ಕೆ ಬಿಡಂಗಿಲ್ಲ ಅನ್ನೋದು ಹೇಳೋದು ನಂದು ಪ್ರತಿಜ್ಞೆ.
ಈಗ ಎಲ್ಲ ಎಲ್ಲಾ ತರದಿಂದ ಅನ್ಸ್ತದಲ್ರಿ. ಅಂದ್ರೆ ಈಗ ರೈತರು ನೀವು ಹೋರಾಟಗಳನ್ನ ಮಾಡ್ತಿರ್ತೀರಿ, ಏನಂತೇಳಿ ಇವತ್ತಿದು ನಮ್ಗೆ ಆಗ್ಬೇಕು ಅನ್ನುವಂಥ ಹೋರಾಟಗಳನ್ನ ಮಾಡ್ತಿರ್ತೀರಿ, ಮಾಡ್ತೀರಿ, ಮತ್ತೆ ಬಿಟ್ಟು ಬಿಡ್ತೀರಿ, ಮತ್ತೆ ಅದೇ ಇರ್ತದ್ರಿ ವಾಪಸ್, ಮತ್ತೆ ಅದ ಪರಿಹಾರ ಆಗೋದಿಲ್ರಿ, ಮುಂದಂತ ಬರೋದ್ರಿ. ಇದ್ರ ಬಗ್ಗೆ ನಿಮಗೆ
ನಮ್ಮ ರೈತರ ಒಳಗ ಒಕ್ಕಟ್ಟು ಇಲ್ರಿ, ಎರಡು ಮೂರು ಟೀಮ್ ಆಗಿದಾವ್ರಿ. ಕೆಲವೊಬ್ಬರು ರೈತರು ರೀ ರೊಕ್ಕಕ್ಕೆ ಬೆನ್ನ ಹತ್ತಾರ್ರಿ, ಕೆಲವೊಬ್ಬರು ರೈತರು ಸೇವಾ ಮಾಡಕ್ಕೆ ಬೆನ್ನ ಹತ್ತಾರ್ರಿ, ಕೆಲವೊಬ್ಬರು ರೈತರು ಕಷ್ಟ ನೋಡಿದಾಗ ಬೆನ್ನ ಹತ್ತಿದಾರ್ರಿ. ಆದರೂ ಎಲ್ಲರೂ ಪರವಾಗಿ ಮಾತಾಡಕ್ಕೆ ನಮ್ಮ ಮನಸ್ಸು ಇಚ್ಛೆ ಇಲ್ಲ. ನಮ್ಮ ಮಟ್ಟಿಗೆ ನಮ್ಮ ದಂಡೆ ಯಾರು ನಮ್ಮ ಒಡ್ಯಾಗ ರೈತರು ಬಿದ್ದಾರಲ್ಲ ಅವ್ರು ಉದ್ಧಾರ ಮಾಡೋದು ನಮ್ಮ ಕರ್ತವ್ಯ ಐತ್ರಿ. ನಾವು ಎಲ್ಲರೂ ಕೂಡ ಸೇವಾ ಮಾಡ್ತೇವ್ರಿ. ನಮ್ಮ ಜೀವ ಇರಿಸ್ದಾಗ ರೈತರು ಸೇವಾ ಮಾಡ್ತೇವ್ರಿ. ರೈತರು ಬೆಳೆದಂತ ಬೆಳೆಗೆ ಬೆಲೆ ಕೊಡಿಸ್ದಾಗ ನಾವು ಒಟ್ಟೆ ಬಿಡಂಗಿಲ್ಲ, ಅದಕ್ಕೆ ಹೋರಾಟ ಮಾಡ್ತೇವ್ರಿ. ಅದಕ್ಕೆ ಡಿ ಸಿ ಆಫೀಸ್ ಇರ್ಬೋದು, ಅಥವಾ ಯಾವುದೋ ಕಚೇರಿ ಇರ್ಬೋದು, ಅಥವಾ ಯಾರು ಎಮ್ ಎಲ್ ಎ ಮನೆ ಮುಂದೆ ಕೊಂಡ್ಬೋದು, ನಾವು ರೋಡ್ ರೋಡ್ ತಿರುಗಾಡಿ ನಾವು ರೈತರಿಗೆ ಹೋರಾಟ ಮಾಡಕ್ಕೆ ಅದಕ್ಕೆ ಬದಲ್ರಿ. ಹೆಣ್ಮಕ್ಳು ಕೊಡುವಂಥ ವಿಚಾರ ನಮ್ಮ ನಮ್ಮ ಒಳಗೆ ಅದನ್ನೊಂದು ಮಾರಾಟ ಮಾಡಿಬಿಟ್ಟಾರೆ ಎಲ್ಲರೂ. ರೈತರ ಮಕ್ಕಳಿಗೆ ಬೆಲೆ ಇಲ್ಲ, ರೈತರಲ್ಲೇ ಹೆಣ್ಣು ಕೊಡಕ್ಕೆ ಯಾರೂ ವಿಚಾರ ಇಲ್ಲ. ಅದಕ್ಕೆ ನೌಕರಿ ಕೇಳ್ತಾರೋ, ಈ ನೌಕರಿ ಇದು ನಾಳೆ ಒಂದು ಹತ್ತು ವರ್ಷ ಕಟ್ಟ ನಡಿಬೋದು, ಅದ ಮುಂದೆ ರೈತರ ವಿಷಯ ಅವರಿಗೆ ಉದ್ದೇಶ ಇಲ್ಲ. ಆದರೂ ಈಗಿನ ಅನಿವಾರ್ಯದಾಗ ಜನ ಹೆಂಗೈತೆ ಹಂಗೆ ಜನ ನಡೆದ ಪ್ರಕಾರ ನಡೆಯತ್ತಾರು. ಆದರೂ ನಮ್ಮ ರೈತರಿಗೆ ಎಲ್ಲ ಥರದಿಂದ ವಿಚಾರ ಸಿಗ್ಲಿತ್ತ ದೇವರನ್ನ ಪ್ರಾರ್ಥನೆ ಮಾಡ್ತೇನೆ ರೀ. ಇದ್ರ ಮುಂದೆ ಮಹಾರಾಷ್ಟ್ರ ಆಗಲಿ, ನಮ್ಮ ರಾಜೀವ್ ಶೆಟ್ಟಿ ಸಾಹೇಬ್ರಾಗಲಿ, ಸಂಸ್ಥಾಪಕರು ಅವರು ಒಳ್ಳೇದ ರೈತರ ಬದ್ರ ಸೇವಾ ಮಾಡಿದಾರು. ಅವರು ಕರ್ನಾಟಕ ಅಂದಿಲ್ಲ, ಮಹಾರಾಷ್ಟ್ರ ಅಂದಿಲ್ಲ, ಎಲ್ಲ ಕಡೆ ಬಂದು ಅದಕ್ಕೆ ಸೇವಾ ಮಾಡ್ತಾರೋ. ಅವ್ರಿಗೂ ಒಳ್ಳೇದಾಗಲಿ, ಅವ್ರಿಗೂ ಧನ್ಯವಾದಗಳು. ನಮ್ಮ ತಾಲೂಕನ್ನು ಪಕ್ಷ ಬಿ ನಮ್ಮ ರಾಜ್ಯದಾಗಲಿ ನಮ್ಮ ದೇಶದಾಗಲಿ ಶಿವರಾಜ ನಾವು ಬ್ಯಾಕ್ವರ್ಡ್ ಮಂತನವರು ಎಲ್ಲರಿಗೂ ಸಪೋರ್ಟ ಸಹಕಾರ ನೀರಾವರಿಗೆ ಭಾಳ ದೇವ್ರ ರೀ, ನಡೆದಾಡೋ ದೇವ್ರ ಅಂದ್ರೆ ಪರವಾಗಿಲ್ಲ. ನಮ್ಮ ರೈತರ ಪರವಾಗಲಿ ನಮಗಾಗಲಿ ಬಡವ್ರ ಪರವಾಗಿ ಯಾವಾಗೂ ಬಾಗಿಲು ತೆರ್ದೈತಿ. ಅವ್ರು ಭಾಳಷ್ಟು ಸೇವಾ ಮಾಡಿದ್ರು, ಭಾಳಷ್ಟು ರೈತರಿಗೆ ಹೆಲ್ಪ್ ಮಾಡಿದರು. ಆದರೂ ಜನಕ್ಕೆ ವಿಚಾರಗಳಿಲ್ಲ. ಆದರೂ ಮುಂದೆ ಜನದ ಸೇವಾ ಮಾಡೋದು ಅವ್ರ ಪ್ರತಿಜ್ಞೆ ಐತ್ರಿ. ಆ ಬ್ಯಾಕ್ವರ್ಡ್ ಮಂತ್ಯಾನ ಯಾವಾಗೂ ಚಲೋ ಅಲ್ಲ ದೇವರನ್ನ ಪ್ರಾರ್ಥನೆ ಮಾಡ್ತೇನೆ ರೀ.
ಹಾ ರೀ, ಎಲ್ಲೋ ಒಂದ್ ಕಡೆ ಮತ್ತೆ ಅವ್ರಿಗೆ ಏನಾರೇ ಅಂತದ್ ಇದನ್ನ ಅದ ಅನ್ರಿ, ಅಂದ್ರೆ ಯಾವ್ದೋ ಒಂದ್ ರಾಜಕೀಯ ಒಳಗೆ ಎಂಟ್ರಿ ಕೊಟ್ಟು ಆ, ಆಗ್ಬೇಕು ಅನ್ನುವಂಥದ್ರಿ.
ಅವ್ರದ್ದು ರಾಜಕೀಯ ಅನ್ನೋ ಪಕ್ಷ ರೈತರ ಸೇವಾ ಮಾಡ್ದ, ಬಡವ್ರ ಸೇವಾ ಮಾಡ್ದ, ಆ ಮನ್ತನದ ಭಾಳ ಕುತೂಹಲದಿಂದ ಸೇವಾ ಇವತ್ತಿನ ತನಕ ಎಲ್ಲರೂ ಮಾಡ್ಕೋತ ಬಂದಾರ್ರಿ. ಅಪ್ಪಾಜಿ ಆ ಟೈಮ್ ಇದ್ದಾಗ ಅವ್ರು ರೈತರ ಬದಲು ನೀರು ಕೆನಾಲ ಆಗಲಿ, ನಮ್ಮ ರಾಯಬಾಗ ತಾಲೂಕು ಎಲ್ಲ ಇವತ್ತು ನೀರಾವರಿ ಆಗ್ಬೇಕ್ರೆ ಅವರ ಅವರ ಸುತ್ತದಾರಿ, ಅವರಿಂದ ಆಗೈತ್ರಿ. ಆದ್ರೂ ಜನಕ್ಕೆ ಅನುಭವ ಇಲ್ದಕ್ಕೆ ಜನ ಏನ್ರ ವಿಚಾರ ಮಾಡ್ತಾರೆ. ಮುಂದೂ ಇಷ್ಟ ಆದ್ರೂ ಭೀ ಅವರು ರೈತರ ಸೇವಾ ಬಡವ್ರ ಸೇವಾ ಮಾಡ್ಕೋತಿದಾರ್ರಿ.
ಎಲ್ಲೋ ಒಂದ್ ಕಡೆ ಅನ್ಸದಲ್ರಿ, ಅಂದ್ರೆ ಅಪಪ್ರಚಾರ ಮಾಡೋದ್ರಿಂದನ ಅವ್ರು ಸ್ವಲ್ಪ ಇದನ್ನಾಗ್ಯದ ಅಂತೇಳಿ ಅನ್ಸದ.
ಜನ ಅಪಪರಿಚಯ ಮಾಡೋರಿಗೆ ಔಷಧ ಇಲ್ರಿ, ಅವ್ರವ್ರ ಭಕ್ತಿ ಅವ್ರವ್ರ ಸಂಗಾಟ ರೀ. ನಾವು ಅಪ್ಪಾಜಿ ಫೌಂಡೇಶನ್ ಅನ್ನೋ ಪಕ್ಷ ಅನ್ನೋ ಸಂಗಾಟ ಒಂದು ಹತ್ತು ವರ್ಷ ಪರಿಚಯ ರೀ. ನಾವು ಇದ್ದಂದ್ರೆ ಯಾರಿಗೂ ಅನ್ಯಾಯ ಮಾಡಿಲ್ರಿ, ಯಾರಿಗೂ ಮೋಸ ಮಾಡಿಲ್ರಿ, ಯಾರ್ದು ಒಂದು ದುಡ್ಡು ರೊಕ್ಕ ತಿಂದಿಲ್ರಿ. ಪದರಿಂದ ಎಲ್ಲ ತಮ್ಮ ಖರ್ಚು ಮಾಡ್ಕೊಂಡ ಸಲಹಾ ಕೊಟ್ಟ ಸಹಕಾರ ಮಾಡಿ ಸರಿ ಮಾಡಿದಾರ್ರಿ. ಒಂದು ಎಮ್ ಎಲ್ ಎ ಮಾಡೋದು ಕೆಲಸ ಅವ್ರು ಮಾಡಿದಾರ್ರಿ. ಈಗ ರಾಜಕಾರಣದ ಈಗ ಅಧಿಕಾರ ಇದ್ದವ್ರ ಯಾರು ಕೆಲಸ ಮಾಡಿಲ್ರಿ, ಯಾರು ಒಂದು ರೂಪಾಯಿ ರೊಕ್ಕ ಬಿಚ್ಚಿಲ್ರಿ. ಇವ್ರು ಪದರಿಂದ ಖರ್ಚು ಮಾಡಿ ಬಡವ್ರು ಸೇವಾ ಮಾಡ್ತಾರೆ. ಇನ್ನೂ ಅದ್ರ ಮುಂದೆ ಸೇವಾ ಮಾಡಕ್ಕೆ ಅವ್ರ ಅದಾರ್ರಿ.
ಆ, ಇದಕ್ಕೆಲ್ಲ ಅಂದ್ರೆ ಹೋರಾಟ ಇದ್ ಅದೇ ರೀತಿ ನೀವು ಅವ್ರ ಅವ್ರದ್ದು ಬೆಂಬಲ ಆಗಲಿ, ಈಗ ಸುತ್ತಮುತ್ತಲೇ ಅಂತ ಇರುವಂತ ರೈತರು ಕರ್ನಾಟಕ ರಾಜ್ಯದೊಳಗೆ ಸಾಕಷ್ಟು ಕಡೆ ರೈತರಿಗೆ ಅನ್ಯಾಯ ಆಗುವಂತಂದ್ರೆ ಯಾವುದೋ ಒಂದು ಪರಿಹಾರ ಬರೋದಂದ ಹಿಡ್ಕೊಂಡು ಆ, ಬಿಲ್ಲದ ವಿಷಯ ಕೂಡ ಆಗಲ್ರಿ, ಅಂತ ವಿಷಯಗಳನ್ನ ನೀವು ಹಂಗೆ ಹೋರಾಟಗಳ ಮೂಲಕ ನೀವು ಮುಂದುವರ್ಸ್ಕೊಂಡ್ರಿ. ಇದಕ್ಕೆಲ್ಲ ಕಷ್ಟಕ್ಕೆ ನಿಮಗೆ ಪರಿಹಾರ ಸಿಕ್ಕದನ್ರಿ?
ನಮ್ಮ ಕಷ್ಟಕ್ಕೆ ಪರಿಹಾರ ಸಿಗ್ತೈತಿ ಇಲ್ಲ ರೀ, ರೈತ ಸೇವಾ ಮಾಡ್ಕೊತ ಹೋಗುದನ್ನ ಧರ್ಮ ಐತ್ರಿ, ಅದು ಮಾಡ್ಕೊತ ಹೋಗುದ್ರಿ. ಒಟ್ಟು ನಮ್ಮ ಪ್ರಯತ್ನ ಮಾಡತ್ತೇವ್ರಿ. ಅದಕ್ಕೆ ಮುಂದೆ ಒಂದಿನ ಸಿಗ್ತೈತಿ ಎಂಬುದು ನಮ್ಮ ಅಪೇಕ್ಷೆ ರೀ. ಅದು ನಾವು ಇರ್ತಕ್ಕ ಸೇವಾ ಮಾಡ್ತೀವ್ರಿ.
ಅಪೇಕ್ಷೆ ಅಂದ್ರ ಅದರ ಈಗೇನು ಕೆಲವೊಂದು ವಿಷಯ ಅದಲ್ರಿ, ನೀವು ಹೋಗ್ತಾರೋ ರೈತರು ಹೋರಾಟ ಮಾಡೋದು ಬರೋದು ಇಷ್ಟ್ರಾಗ ಆಗ್ತದ್ರಿ. ಬಟ್ ರೈತರ ಮನ್ಸು ಮಾಡ್ರೆ ಇವತ್ತು ದೇಶನ ಬಂದ್ ಮಾಡ್ಬೋದು ಅಂತ ಒಂದು ಸಿಚುವೇಶನ್.
ಆ ಒಕ್ಕಟ್ಟ ರೈತರಲ್ಲಿ ಇಲ್ಲ ಆಗೈತ್ರಿ. ಈ ಥರ ನಾಲ್ಕೈದು ಟೀಮಾಗಿ ರೈತರೆಲ್ಲ ಹೊಡೆದಾರ್ರಿ. ನಮ್ಮ ಕಡೆ ಎಷ್ಟು ಮಂದಿ ರೈತರ ರಾಜ್ಯ ಸಂಚಾಲಕರಾಗ್ಬೋದು, ನಮ್ಮ ಪ್ರಧಾನ ಕಾರ್ಯದರ್ಶಿ ಆಗ್ಬೋದು, ಬೆಳಗಾವಿ ಜಿಲ್ಲಾ ಸಂಚಾಲಕ ಯಾರೂ ಆಗ್ಬೋದು, ನಮ್ಮ ಕಡೆ ಯಾವ ಟೀಮ್ ಐತೆ ನಾವು ರೈತರ ಸೇವೆ ಮಾಡಕ್ಕೆ ಒಕ್ಕಟ್ಟಿದೇವ್ರಿ. ನಾವು ಪ್ರಯತ್ನ ಮಾಡವ್ರಿ, ನಾವು ಸಹಕಾರ ಕೊಡವ್ರಿ. ನಮ್ಮ ಹಸಿರು ಶಾಲ್ ನಮ್ಮ ಹೆಗಲ ಬಿದ್ದೈತಿ ಅನ್ಬೇಕು ದಂಡಿಗೆ ಹಚ್ಚವ್ರಿ. ಅನ್ಕಸ್ತಕ ನಾವು ಹೋರಾಟ ಅನ್ಕ ಬಂದ್ ಮಾಡವ್ರಿ ಇಲ್ರಿ. ಇದಕ್ಕೆ ನಮ್ಮ ಸಪೋರ್ಟ್ ಅಣ್ಣಗಳು ಅದಾರ್ರಿ, ಅಬಾಜಿ ಫೌಂಡೇಶನ್ ಅವರು ಸಹಕಾರ ಅದಾರ್ರಿ, ಅಣ್ಣಗಳು ನಮ್ಗೆ ಫುಲ್ ಬೆಂಬಲ ಅದಾರ್ರಿ. ನಮ್ಮ ಭಾಗದ ಕ್ಷೇತ್ರ ಎಮ್ ಎಲ್ ಎ ಅವರು ಸಪೋರ್ಟ್ ಮಾಡ್ತಾರೆ ನಮ್ಮ ವಿಶ್ವಾಸ ಹಿಡಿದು ಅವರು ಮಾಡ್ರಿ ಅನ್ನೋದು ನಮ್ಮ ಪ್ರಯತ್ನ ರೀ.
ಹಾಂ ಹಾಂ ರೀ. ಆ, ಈಗ ಈ ರೈತದ ಹೋರಾಟಗಳ ಮೊ- ವ- ಒಳಗನು ಕೂಡ ನೀವು ಆ, ಆ, ಇರ್ತೀರಿ ಕಂಟಿನ್ಯೂ ಆಗಿ. ರೈತರ ಹೋರಾಟಗಳಿದ್ದಲ್ಲಿ ಕೂಡ ಹೋಗಿ ಅಲ್ಲಿ ರೈತರ ಪರವಾಗಿ ನಿಲ್ಲುವಂತ ಒಂದು ವ್ಯವಸ್ಥಾನ ಅದ ರೀ. ಬಟ್ ಈ ದರಿದೇವರ ಅಜ್ಜನ ಮಠದೊಳಗ ಆ, ಸೇವೆನೂ ಅದೇ ರೀತಿ ಸಲ್ಲಿಸ್ಬೇಕಾದ್ರೆ ಟೈಮಿಂಗ್ ಅಲ್ಲಿನೂ ಕೊಡ್ಬೇಕಾಗ್ತದಲ್ಲ.
ನಾವು ಒಂದೇದ್ರಿ ಭಗವಂತನ ಪ್ರಾರ್ಥನೆ ಅನ್ಕ ಅಮಾವಾಸ್ಯೆ ಒಂದು ಸೇವಾ ಮಾಡ್ತೇವ್ರಿ. ಸಾವಿರಾರು ಜನ ಬರ್ತಾರ್ರಿ, ಅವ್ರ ಕಷ್ಟ ಸುಖ ಹರಿದಸ್ಕೊತೇವ್ರಿ. ದೇವರ ಹೇಳೋದನಕ ಒಪ್ಪರ ಸೈಡ್ ಇಡ್ತೇನೆ ರೀ. ನಾ ನನಗೆ ಕಣ್ಣಿಗೆ ಕಾಣದಷ್ಟು ಬಡವ್ರು ಸಹಕಾರ ಮಾಡ್ತೇನೆ ರೀ, ಹಿಂದೆ ನಿಲ್ತಂತ ಸಪೋರ್ಟ್ ಮಾಡ್ತೇನೆ ರೀ. ಆ ನಂತರ ದೇವ್ರದಲ್ಲೇ ಪ್ರಶ್ನೆ ಹಾಕ್ತೇನೆ ರೀ. ಭಗವಂತ ಏನು ನಂಗೆ ನಿರ್ಧಾರ ಕೊಡ್ತಾರೆ ಅವ್ರಿಗೆ ಹಾದಿ ಹೇಳ್ತೇನೆ ರೀ. ಮತ್ತು ಅವ್ರ ಭಕ್ತಿ ಇದ್ದಲ್ಲಿ ದುಡೀರಿಪ್ಪ, ನಿಮ್ಗೆ ದೇವ್ರು ರೊಟ್ಟಿ ಕೊಡ್ತಾ ಅವ್ರದಲ್ಲಿ ಸಪೋರ್ಟ್ ಮಾಡ್ತೇನೆ ರೀ. ನಾವು ರೈತರ ಸೇವಾ ಮಾಡೋದು ಯಾಕೆ ನಾ ಈ ಥರ ಭಾಗವಹಿಸಿನಂದ್ರೆ ನನ್ನ ನಮ್ಮ ಮಠಕ್ಕೆ ಬರೋದು ರೈತರ ಆದಾಯ, ರೈತರು ಒಂದು ಬೆಳೆದಂಥ ಅನ್ನ. ಆದರೂ ಎಲ್ಲ ರಾಜಕಾರಣ ಯಾರೆಲ್ಲ ಎಲ್ಲರನ್ನೂ ಸಮಾನ ನೋಡ್ತೇವ್ರಿ. ಅದಕ್ಕೆ ನಾವು ರೈತರ ಬೆನ್ನು ಹತ್ತಿದೇವ್ರಿ.
ಹಾಂ ಹಾಂ ರೀ. ಆದ್ರ ಎಲ್ಲೋ ಒಂದ್ ಕಡೆ ಆ, ಆ, ಈಗ ನೀವೇನ ಇದು ಮಠದೊಳಗೆ ನೀವು ಸೇವೆಯನ್ನ ಸಲ್ಲಿಸ್ತಿರಲ್ರಿ, ಬಟ್ ಎಲ್ಲೇ ಒಂದು ಕಡೆ ಔಟ್ಸೈಡ್ ನೀವು ಯಾರೋ ಒಬ್ರು ಆಮಂತ್ರಣ ಕೊಟ್ಟಿರ್ತಾರ, ಹೋಗಿರ್ತಾರೆ. ಬಟ್ ಈ ದರಿದೇವ್ರ ಅಜ್ಜಾರ್ ಹೋಗಿ ಅಲ್ಲಿ ಅವ್ರ ಕಡೆ ಇಷ್ಟು ಅಮೌಂಟ್ ತಗೊಂಡ ನಾವ್ ಅಲ್ಲಿ ಹೋಗೋದಂತೇಳಿ ಪ್ಲಾನ್ ಇಲ್ಲ. ಬಟ್ ಈ ದರಿದೇವ್ರ ಅಜ್ಜಾರ ಹೋಗಿ ಅಲ್ಲಿ ದೇಣಿಗೆ ಕೊಟ್ಟು ಬರ್ತಾರಲ್ರಿ, ಅದ ಯಾ-
ನಂದೊಂದು ಪ್ರಶ್ನೆ ರೀ, ನಾನು ಬಡವ್ರ ಹೊಟ್ಟೆಲಿ ಹುಟ್ಟೇನ್ರಿ, ಬಡವ್ರ ಕಷ್ಟದಿಂದ ಹುಟ್ಟೇನ್ರಿ, ಸಾಕಷ್ಟು ಚಾಕರಿ ಮಾಡೇನಿ, ಸಾಕಷ್ಟು ಕಷ್ಟ ಪಡ್ದೇನ್ರಿ. ಕಷ್ಟ ಪಡೆದ ದರಿದೇವ ಅಜ್ಜನ ಯಾನ ಸೇವಾ ಮಾಡಿ ನಾ ಇವತ್ತಿಂದ ಯಾನು ಕಮ್ಮಿ ಮಾಡಿಲ್ರಿ. ಅದಕ್ಕೆ ನಮ್ಮ ಹಿಂದೆ ದುಡ್ಡು ಕಾದಿಲ್ರಿ, ಆಸ್ತಿ ಕಾದಿಲ್ರಿ. ದುಡ್ಡ ಆಸ್ತಿ ಇತ್ತಂದ್ರೆ ಒಬ್ಬ ಸ್ವಾಮೀಜಿ ಹಾದಿ ಬರ್ತಾರ ವಿಶ್ವಾಸದ ನಾ ಏನೂ ಕಾದಿಲ್ರಿ. ಬಂದಂಟ ಮಠಕ್ಕೆ ದಾನ ಧರ್ಮ ಸಹಕಾರ ನಮ್ಮ ಕೈಲಿ ಇದ್ರದ್ದು ಎಲ್ಲ ಚೆಕ್ ಸಹಕಾರ ಮಾಡ್ತೀವ್ರಿ. ಅದು ನಮ್ಮಲ್ಲೇ ದುಡ್ಡು ಮಾತ್ರ ಕಾದಿಲ್ರಿ. ಇಷ್ಟು ಮಾತ್ರ ನಾನು ವಿನಂತಿ
ಹಾ ರೀ. ಅಂದ್ರೆ.
ಅಂತಾರಲ್ರಿ, ಬ್ಯಾರೆ ಸ್ವಾಮಿಗಳೆಲ್ಲ ಹೋಗಿ ರೊಕ್ಕ ತಗೊಂಡ್ ಹೋದ್ರ ದರಿದೇವರಾಜರ್ ಮಾತ್ರ ಅಲ್ಲಿ ಹೋದಲ್ಲೇನೋ ಹೋಗಿ ದೇಣಿಗೆ ಕೊಟ್ಟು ಬರ್ತಾರ ಅನ್ನುವಂಥದ್ದು.
ಅದು ನಮಗೊಂದು ರೂಢಿ ಬಿದ್ದೈತ್ರಿ ಸಂಸ್ಕಾರ.
ಅದ
ಯಾಕಂದ್ರೆ ನಾವು ಅಲ್ಲಿ ತೊಗೊಂಬರ್ಬಾರ್ದು ನಮ್ಮ ಮನಸ್ಸು ದೊಡ್ಡದಿಲ್ರಿ. ಇನ್ನೂವರೆಗೆ ದೇವ್ರು ತರುವಂಥ ತಾಕತ್ ಕೊಟ್ಟಿಲ್ರಿ. ತರಬಾರ್ದು ದೇವ್ರದಲ್ಲಿ ಪ್ರಾರ್ಥನೆ ಮಾಡ್ತೇನೆ ರೀ. ಕೊಡುವಂಥ ಕೈ ಸಾಯುಸ್ ತನಕ ಕೊಡ್ಲಿಕ್ಕೆ ದೇವ್ರದಲ್ಲಿ ಪ್ರಾರ್ಥನೆ ಮಾಡ್ತೇನೆ ರೀ.
ಆ, ಹಾ ರೀ. ಆ, ಈಗ ಎಲ್ಲಾ ಕಡೆ ನೋಡಿದ್ರು ಕೂಡ ಕೆಲವೊಂದ್ ಕಡೆ ಆ, ಆ, ಜೀವನ ಹೆಂಗಿರ್ತದಂತಂದ್ರಿ, ಆ, ಎಲ್ಲ ಇದ್ದವ್ರಿಗೂ ದೇವ್ರ ಒಂದ್ ಏನೋ ಕಡಿಮೆ ಮಾಡಿರ್ತಾನ್ರಿ. ಕೆಲವೊಂದು ವಿಷಯಗಳನ್ನ ಹೇಳಕ್ಕಾಗತ್ರಿ, ಕೆಲವೊಂದು ವಿಷಯಗಳನ್ನ ಹೇಳಕ್ಕಾಗೋದಿಲ್ಲ. ಅವ್ರವ್ರ ವೈಯಕ್ತಿಕವಾಗಿರ್ತಕ್ಕಂಥ ಮನ್ಸುಗಳು ಇರ್ತಾವ್ರಿ. ಬಟ್ ಅಜ್ಜರಿಗೆ ಎಲ್ಲೋ ಒಂದ್ ಕಡೆ ಆ ಮನ್ಸಿನಾಗ ಅದೇ ರೀತಿ ಕೂಡ ಇರ್ಬೋದಲ್ಲ.
ಆ ಥರ ಏನೂ ಇಲ್ರಿ. ನಮ್ಮ ಗುಡಿಗೆ ಬಂದಂಥ ಪ್ರಶ್ನೆ ಯಾರು ಭಕ್ತರಿಗೆ ನಾನು ನೇರವಾಗಿ ಮಾತಾಡ್ತೇನೆ. ನೀ ಹಿಂಗ ದೀಪ ಹಿಂಗೆ ಆಗ್ತೈತಿ, ಹಿಂಗೆ ಸರಿಯಾಗಿ ಹಿಂಗೆ ಆಗ್ತದೆ, ಹಿಂಗೆ ಮುಂದಿಂದ ಹಿಂಗೆ ಭವಿಷ್ಯ ಐತಿ, ಹಿಂದೆ ಹೇಳೋದು ಬೇಡ. ಹಿಂದೆ ನಮಗೂ ಕಷ್ಟ ಬಂದು ಅವ್ರಿಗೂ ಕಷ್ಟ ಬಂದು ಮುಂದಿಂದ ಹಾದಿ ತೋರ್ಸೋದು ದೇವ್ರದಲ್ಲೇ ಪ್ರಾರ್ಥನೆ ಮಾಡ್ತೇನೆ.
ಆ, ಆದರೆ ಅದಕ್ಕಾಗಿ ಅಜ್ಜಾರ ಯಾವಾಗಾರ ಇದನ್ನ ವಿಚಾರ ಮಾಡಿರ್ಬೇಕಲ್ಲ, ಎಲ್ಲ ಎಲ್ಲ ಬಿಟ್ಟು ನನ್ನ ಯಾಕೆ ಹಿಡ್ಕೊಂಡು ದೇವ್ರ ಅನ್ನೋದು ಒಂದು ಯಾವಾಗಾರ ಅನ್ಸಿರ್ಬೇಕು. ಅಂದ್ರೆ ಅಂತ ಒಂದು ಕಷ್ಟಗಳನ್ನ ಮತ್ತು ಅಂಥವು ಎಲ್ಲ ದಾಟಿ ಬಂದ ಮೇಲೆ ರೀ ಕೆಲವೊಂದ್ಸಲ ಅನಿಸ್ತದ್ರಿ, ಯಾವ್ದೋ ಒಂದು ಸಿಟ್ಟಿನ ವಿಷಯದಾಗಲ್ರಿ, ಕೆಲವೊಂದು ಎಲ್ಲರನ್ನು ಬಿಟ್ಟು ದೇವ್ರು ನನ್ನ ಯಾಕೆ ಹಿಡ್ಕೊಂಡು ಮರ ಇದ್ರಾಗ ನಾ ಬಿದ್ದೀನಿ ಅಂತ ಅನ್ಸ್ತದಲ್ರಿ.
ಆ ಥರ ಏನೂ ಮನಸ್ಸು ಆಗಿಲ್ಲ ಅಂದ್ರಿ ಇಪ್ಪತ್ತು ವರ್ಷದ ಅಜ್ಜಾರ ಸೇವೆ ಮಾಡ್ತೇನೆ ರೀ. ನಂಗೆ ದೇವ್ರು ಕಷ್ಟ ಕೊಡಲಿ ಸುಖ ಕೊಡಲಿ, ನಾ ಅರ್ಧ ಹಚ್ಕೋತೇನೆ ರೀ. ನಂಗೆ ಕಷ್ಟ ಕೊಟ್ಟ ಹೋಗಿ ಒಂದಲ್ಲಿ ಪ್ರಾರ್ಥನೆ ಮಾಡ್ತೇನೆ ರೀ. ಒಂದು ಐದು ಹನಿ ಕಣ್ಣೀರು ಹಾಕ್ತೇನೆ ರೀ. ಚಂದ ನಡ್ಸ್ಕೊತೇನೆ. ನನ್ನ ಬೇಡ್ಕೊಂಡು ಶಾಂತ ಅದೇನೆ ರೀ. ನಮ್ಗೆ ಈ ಥರ ಯಾವುದೂ ತಲೆಯಾಗ ಬಂದಿಲ್ಲ ರೀ. ಮುಂದೆ ಬರಬಾರ್ದಂದ್ರೆ ಪ್ರಾರ್ಥನೆ ಮಾಡ್ತೇನೆ ರೀ. ಮತ್ತು ನಾ ಇರುವರೆಗೆ ರೀ ನಮ್ಮ ಮಠದಾಗ ಸೂರ್ಯ ಚಂದ್ರರಿಗೆ ಅನ್ನದಾನ ನಡಿಬೇಕು, ಸಾಕಷ್ಟು ಭಕ್ತರು ಬರಬೇಕು. ನಂದು ಶರೀರದ ನಂದು ವಿಚಾರ ಏನೂ ಮಾಡಿಲ್ಲ ರೀ. ಭಕ್ತರು ಉದ್ಧಾರ ಆಗ್ಬೇಕಂತ ಇದನ್ನು ಪ್ರಾರ್ಥನೆ ಮಾಡ್ಕೊತ ಇವತ್ತಿನ ತನಕ ಬಂದಿದ್ದೇವೆ ರೀ. ಮತ್ತೊಂದೇನ್ರಿ, ಪಲ್ಲಕ್ಕಿದೆ ಏನ್ರಿ ವಿಚಾರ ರೀ, ಸಾಕಷ್ಟು ಜನ ಕೂಡಿ ಒಂದು ತನ್ನ ಹಾಕೋ ಬದಲ ಸಿದ್ಧರನ್ನ ತಂದ ಚಂದ ಜಾತ್ರೆ ಮಾಡಿ ಸಿದ್ಧರು ಬಂದವ್ರ ಸಂಗಾಟ ಒಂದು ತನ್ನ ಹಾಕೋದೊಂದು ಅಂಬೋಲದಿಂದ ಇದು ಪಲ್ಲಕ್ಕಿ ಜಾತ್ರೆ ಮಾಡ್ಕೋತ ನಡೆದೇವ್ರಿ. ನಾ ಇರುವರೆಗೆ ದೇವ್ರ ಪ್ರಾರ್ಥನೆ ಹೆಂಗ ನಡೆಸಲಿ ದೇವ್ರದಲ್ಲೇ ಪ್ರಾರ್ಥನೆ ಬೇಡ್ತೇನೆ ರೀ. ಮತ್ತು ಆ ಜಾತಿ ಈ ಜಾತಿ ಅನ್ನೋ ಪಕ್ಷಿ ಬಿ ಹದಿನೆಂಟು ಜಾತಿ ನಮ್ಮ ಮಕ್ಕಳ ಹತ್ರ ಇವತ್ತಿನ ತನಕ ನಾ ಪ್ರೀತಿಯಿಂದ ಜೋಪಾನ ಮಾಡೇನ್ರಿ. ಇದಕ್ಕೆ ದೇವ್ರು ಎರಡು ಶಕ್ತಿ ಕೊಡ್ತಾನ ನಡು ನಡೆಸ್ತೀನಿ. ಎಲ್ಲಿಗೆ ಬಂದ್ ಮಾಡ್ತಾರ ಅವ್ನು ಸೇವಾ ಮಾಡಿ ಗಪ್ ಮಾಡ್ದಾಗಿರ್ತೇನೆ. ಇದನ್ನ ಬಿಟ್ಟು ಹೊರತು ಏನೋ ಅಪೇಕ್ಷೆ ಏನೂ ಮಾಡಿಲ್ರಿ. ಬಂದ್ ಮಾಡೋದು ಬ್ಯಾಡ್ರಿ. ನಮಗೆ ಮಠಕ್ಕೆ ಆಸ್ತಿ ಬೇಡ, ಹೊಲ ಬೇಡ, ಮನಿ ಬೇಡ ಅನ್ನೋ ಅದು ಏನೋ ಅಪೇಕ್ಷೆ ಮಾಡಿಲ್ರಿ. ಬಡವ್ರ ಕಷ್ಟ ಬಗೆಹರಿದ್ರೆ ಸಾಕ್ರಿ. ಇಷ್ಟು ಮಾತ್ರ ನಾ ಇನ್ನೊಂದ್ ತನಕ ಸೇವಾ ಮಾಡ್ಕೋತ ಬಂದೇನ್ರಿ.
ಆ, ಈಗ ಎಲ್ಲೋ ಒಂದ್ ಕಡೆ ರೀ ಉತ್ತರ ಕರ್ನಾಟಕ ಭಾಗದೊಳಗ್ರಿ, ಆ, ಅಂದ್ರೆ ನಮ್ಮ ಆ, ಸಂಸ್ಕೃತಿ ಒಳಗ ಅಂತಂದ್ರೆ ಈಗ ಡೊಳ್ಳಿನ ಪದ ಹಾಡೋರಾಗಲಿ ಜನಪದ ಹಾಡೋರಾಗಲಿ ರಗಡ್ ಜನ ಅದಾರ್ರಿ. ಬಟ್ ಡೊಳ್ಳಿನ ಪದದವ್ರ ಆ, ಏನಂದ್ರ ಆ, ದರಿದೇವರ ಅಜ್ಜರಿಗೆ ಹೋಗಿ ನಾವು ಭೇಟಿ ಕೊಟ್ಟಂದ್ರ ನಾವು ಬೆಳವಣಿಗೆ ಆಗ್ತೀವಿ ಅನ್ನುವಂಥ ಅವ್ರ ಮನಸ್ಥಿತಿ ಅದಲ್ರಿ. ಅಂದ್ರೆ ದರಿದೇವರ ಅಜ್ಜರಿಗೆ ಯಾಕೆ ಈ ಶಿವಸ್ಥಾನದ ಮೇಲೆ ಅಷ್ಟೊಂದು ಭಕ್ತಿ ರೀ?
ನನ್ನೊಂದು ಪದ್ಧತಿ ರೀ, ಕಲಾವಿದ್ರಂದ್ರೆ ನಂಗೆ ಪ್ರೀತಿ, ಕಲೆ ಅಂದ್ರೆ ಒಂದು ನಂಗೆ ಪ್ರೀತಿ. ಕಲೆ ಎಲ್ಲರೂ ಮುಚ್ಚಿಟ್ರು ನಾ ಹತ್ತು ವರ್ಷ ಕಲಾವಿದ್ರ ಬೆನ್ನ ಹತ್ತಿದ್ದೇನೆ ರೀ. ಆದರೂ ಕಲಾವಿದ್ರ ಒಳಗೆ ಜ ಕೆಲವೊಂದು ವಿಷಯ ಸಂದರ್ಭ ಬೇರೆ ಬೇರೆ ನಾ ಹಿಂದೆ ತಕ್ಕೊಂಡೇನೆ ರೀ. ಆದರೂ ಡೊಳ್ಳಿನ ಪದ ಅಂದ್ರೆ ನಂಗೆ ಭಾಳ ಪ್ರೀತಿ, ಹಾಲು ಮತ ಸಮಾಜ ಅಂದ್ರೆ ಪ್ರೀತಿ.
ಹಾಲೆಲ್ಲ ಹಾಲು ಕೆಡ್ಬೋದು ಕರೆ, ಹಾಲು ಮಾತ್ರ ಸಮಾಜ ಕೆಟ್ಟಿಲ್ಲ ಇನ್ನತಕ. ಆದ್ರೂ ಮನುಷ್ಯ ಕೆಡ್ಸೈತಿ. ನಂಗೆ ಅದ್ರ ಮ್ಯಾಗ ಭಾಳ ಜೀವ. ಅದಕ್ಕೆ ಕಲಾವಿದರು ಹಾಡೋರಲ್ಲಿ ಮಾಡೋರಲ್ಲಿ ಅವ್ರು ದುಡ್ಕೊಂಡ್ರು ಮಾಡ್ಕೊಂಡ್ರು ಸಾಕಷ್ಟು ಬೆಳೆಸಿದೆವು, ಸಾಕಷ್ಟು ಬೆಳೆಸಿ ಎಲ್ಲರನ್ನೂ ಚಲೋ ಮಾಡಿದೆವು. ಇವತ್ತಿನ ತನಕ ಯಾರನ್ನೂ ಕೆಟ್ಟ ಮಾಡಿಲ್ಲ. ನಮ್ಮ ತಂದೆ ಯಾರು ಕಲಾವಿದರು ಬರ್ತಾರೆ ಡೊಳ್ಳಿ ಪದ, ಅವ್ರಿಗೆ ಸಪೋರ್ಟ್ ಮಾಡೋದು, ಅವ್ರಿಗೆ ಸಲಹೆ ಕೊಡೋದು, ಆ ಮಕ್ಕಳನ್ನ ಬೆಳೆಸೋದ್ರಿ, ಆ ಮಕ್ಕಳದಂಡೆ ಪ್ರೀತಿದಂತ ಊಟ ಮಾಡೋದ್ರಿ, ಅವ್ರಿಗೆ ಚಂದ ಕಾಪಾಡೋದು ಒಂದು ಧರ್ಮ ಐತ್ರಿ. ನಾ ಅಜ್ಜರಿಗೆ ಏನು ಪ್ರಶ್ನೆ ಮಾಡ್ತೇನೆ ರೀ, ವರ್ಷದಾಗ ಸಾಕಷ್ಟು ಅವ್ರಿಗೆ ಭಂಡಾರ ಕೊಡಪ್ಪ, ವರ್ಷದಾಗ ಒಂದು ದಿವ್ಸ ನೀನು ಬಂದು ಚಾಕ್ರಿ ಮಾಡಿದ್ರೆ ಅವ್ರ ಋಣ ತಿರ್ಬೇಕಾದ್ರೆ ಅವ್ರ ದಂಡೆ ಎಷ್ಟು ಚೆನ್ನಾಗಿ ಕಾವಲ ಮಾಡ್ತಾ ದೇವ್ರದ ಪ್ರಾರ್ಥನೆ ಮಾಡ್ತಾನೆ. ಇದನ್ನ ಬಿಟ್ಟು ಏನೂ ಸಮಸ್ಯೆ ಇಲ್ರಿ.
ಹ್ಮ್, ಅಂದ್ರೆ ಎಷ್ಟೋ ಜನ ಅಜ್ಜರ ಆ, ಆ, ನೆನಸ್ಕೊಂಡ ಹಾಡ್ಕಿ ಮಾಡೋರೆಲ್ಲ ಇವತ್ತು ಝೆಂಡಾ ಹಚ್ಚಿ ಮೆರ್ಲತ್ತಾರ. ಅವ್ರದೇ ಆದಂತ ಗತ್ತದೊಳಗ ಅವ್ರು ಮೆರ್ಲತ್ತಾರೆ. ಅಷ್ಟೊಂದು ಶಕ್ತಿ ಮೂಲಕ ಅಂದ್ರೆ ದೇವ್ರ ಅಷ್ಟೊಂದು ಆಶೀರ್ವಾದ ಮಾಡ್ಯಾನ್ರಿ. ಏನ್ ಈ ಶಿವಸ್ಥಾನದೊಳಗ ಅಷ್ಟೊಂದು ಶಕ್ತಿ ಅದ ರೀ, ಇಲ್ಲ ನೀವು ಬೇರೆ ಏನೋ ಆ ರೀತಿ ಏನ್ರಿ ಏನಿಲ್ಲ?
ಇಲ್ಲಿ ಶಿವಸ್ಥಾನದಾಗ ಶಕ್ತಿ ಐತ್ರಿ, ಬೇರೆ ಏನು ಶಕ್ತಿ ಇಲ್ರಿ.
ಹಾ
ಭಂಡಾರ ಬಿಟ್ಟು ಏನೂ ಇಲ್ಲ ಇಲ್ಲ ಅವ್ರಿಗೆ, ಭಂಡಾರ ಬಿಟ್ಟು ಏನೂ ಹೇಳಂಗಿಲ್ರಿ. ನನಗೆ ಭಂಡಾರ ಪ್ರೀತಿ, ಭಂಡಾರ ಜೀವ, ಭಂಡಾರ ಬಿಟ್ಟು ನಮ್ಮ ಮಠದಾಗ ಏನೂ ಇಲ್ರಿ, ನಾವು ಏನೂ ಮಾಡಂಗಿಲ್ರಿ. ನಾವು ಅಮಾಸಿಗೆ ಏನೂ ಕೊಡ್ಬೇಕಾದ್ರೆ ಒಂದು ಭಾಳ ಆಶೀರ್ವಾದ ಕಾಯಿ, ಒಂದು ಲಿಂಬೆ ಹಣ್ಣು ಬಿಟ್ಟು ಏನೂ ಕೊಡಾತಿಲ್ರಿ. ಮತ್ತು ನಾವು ಸಿದ್ಧಾಟಿಗೆ ಅಂದ್ರೆ ಸಿದ್ಧಿ ಪುರುಷ ಎಲ್ಲಿ ತಪಸ್ಸು ಮಾಡು ಅಲ್ಲಿ ತಪಸ್ಸು ಏನೂ ಮಾಡಿಲ್ರಿ. ಅವ್ನು ಕೊಟ್ಟಂತೆ ವರ, ನಾವು ಮಾತಾಡಿದಂಥ ವಿಚಾರ ಅವ್ನು ನಡ್ಸ್ಕೊತ ನಡ್ದನ್ರಿ. ಇವತ್ತಿನ ತನಕ ಹಂಗೆ ನಡ್ದೇನ್ರಿ. ಎಷ್ಟು ವರ್ಷ ಕೊಡ್ತಾರ ನಡೆಸ್ತೇನ್ರಿ. ಎಲ್ಲಿ ಪರೀಕ್ಷೆ ಮಾಡೋ ಬಂದ್ ಮಾಡ್ದಲ್ಲ, ಸೇವಾ ಮಾಡಿ ಮಠದಲ್ಲೇ ಇರ್ತೇನ್ರಿ. ಇದನ್ನ ಬಿಟ್ಟು ಹೊರತು ಏನೂ ಸಮಸ್ಯೆ ಇಲ್ರಿ. ನಂದನ್ನ ನನ್ನ ಅನುಪಕ್ಷಿ, ನಮ್ಮ ಮಠ ಒಂದು ಅನುಪಕ್ಷಿ. ನಮ್ಮ ದೇಶದಾಗ ಎಷ್ಟು ಮಲ ಎಷ್ಟು ಮಠ ಅದಾವು, ಎಷ್ಟು ಸ್ವಾಮಿಗಳದಾರು, ಎಷ್ಟು ಸಿದ್ಧಾಟಿಗೆ ನಡೆಸ್ತಾರೋ, ಎಷ್ಟೋ ಮಂದಿ ದೇವರ ಹೇಳ್ತಾರೋ, ಇವರೆಲ್ಲರಿಗೂ ಹೇಳೋದು ಒಂದೊಂದೇ ವಿನಂತಿ, ಬಡವರಿಗೆ ತಪ್ಪು ಕಲ್ಪನೆ ಕೊಡಬೇಡ್ರಿ, ದೊಡ್ಡ ಬಡವ್ರ ವಿಷಯಕ್ಕೆ ತಪ್ಪು ಹೊರಸಬೇಡ್ರಿ. ಅವ್ರು ಹೆಂಗ ದುಡಿದ್ರು ಬಿ ಅದ್ರ ಉಡ್ಯಾಗ ತಗೋರಿ, ತಪ್ಪು ದುಡಿದ್ರು ದುಡೀರಿ, ಚಲೋ ದುಡಿದ್ರು ತಗೋರಿ, ಅವ್ರಿಗೆ ಸಹಕಾರ ಮಾಡ್ರಿ, ಅವ್ರ ಸಲಹಾ ಕೊಡ್ರಿ. ಅವ್ರ ದನೆ ಒಂದು ತನ್ನಿಲ್ಲದ ನಿಮ್ಮ ಮಠದಾಗ ಒಂದು ಒಂದು ಹತ್ತು ಕಿಲೋ ಅಕ್ಕಿ ಕೊಡ್ರಿ, ಸಲಹಾ ಮಾಡ್ರಿ. ಅವ್ರ ದಂಡೆ ಒಂದು ಪೈಸೆ ರೊಕ್ಕ ಮುಟ್ಬೇಡ್ರಿ. ಯಾರು ಏನು ಮಠದ ಹೊತ್ತು ನೀವು ಸಾಲಿ ಮಾಡಬೇಡ್ರಿ, ಮಠದ ಹೊತ್ತು ನೀವು ಆಸ್ತಿ ಮಾಡಬೇಡ್ರಿ. ನೀವು ಖಾಲಿ ಇದ್ರೆ ನೀವು ಚಂದ ಹಾದಿ ಹಿಡಿತೀರಿ, ನಿಮ್ಮ ದಂಡೆ ರೊಕ್ಕ ಇದ್ರೆ ನಾವು ಹಾದಿ ಬಿಡ್ತೀವಿ. ಅದು ಈ ಶಬ್ದದಿಂದ ನಾವು ಮಠದ ಹೊತ್ತು ಏನೂ ಮಾಡಿಲ್ರಿ. ನಮ್ಗೆ ಭಾಳ ಮಂದಿ ಏನೇನು ತಲೆ ಕೊಟ್ರಿ, ಅಜ್ಜ ಎಷ್ಟು ಇಷ್ಟು ದಾನ ಮಾಡ್ತಾರಿ, ಇಷ್ಟು ರೊಕ್ಕ ಕೊಡ್ತಾರಿ, ಎಲ್ಲೆಲ್ಲಿನೂ ರೊಕ್ಕ ಕೊಟ್ಟು ಬಂದರಿ, ನೀವು ಸಾಲಿ ಯಾಕೆ ಮಾಡಿಲ್ಲ ಅಂದ್ರೆ ನಮ್ಮ ಸಾಲಿ ಒಳಗೆ ಪಸಂದ್ ಇಲ್ರಿ, ಆಸ್ತಿ ಒಳಗೆ ಪಸಂದ್ ಇಲ್ರಿ, ಹೊಲ ಮಾಡೋದು ಪಸಂದ್ ಇಲ್ರಿ. ನಾಳೆ ಮಠಕ್ಕೆ ನಾವು ಆಸ್ತಿ ಮಾಡೋದಂದ್ರೆ ಈ ಮಠದಾಗ ಜಗಳ ಹತ್ತತ್ರಿ. ದೇವ್ರ ತಲೆ ಮ್ಯಾಲ ನೀರ್ ಹಾಕಾಕ ಯಾರ ಇರಂಗಿಲ್ರಿ. ಇದು ನನ್ಗೆ ವಿಚಾರ ಮಾಡಿ ಪರಮಾತ್ಮ ಚಲೋ ಬುದ್ಧಿ ಕೊಟ್ಟಿದಾರ. ಆಸ್ತಿ ಮಾಡಬೇಡಪ್ಪ, ಯಾರು ಏನು ಅನ್ನಕ್ ಹೋಗ್ಬೇಡ, ಮಠ ಇದ್ದ ನೀರ್ ಹಾಕು, ನನಗಂತೂ ತನ್ನ ಹಾಕಿ ವ್ಯವಸ್ಥೆ ಬಡವ್ರು ಸಹಕಾರ ಮಾಡೋ ಸಂಬಂಧ ನಂಗೆ ಶಕ್ತಿ ಕೊಟ್ರೆ ಅದನ್ನ ಮಾಡ್ಕೊತ ಬಂದೇನ್ರಿ ಇವತ್ತಿನ ತನಕ ರೀ.
ಹಾ ಹಾ.